ಸರ್ 100 100 ರೂಪಾಯಿ ಪಡ್ತಿದ್ರಾ? ಇದಕ್ಕೆ 100 100 ರೂಪಾಯಿ ಪಡ್ತಾಯಿದ್ರಾ?
ಅಂದರೆ ಪ್ರಿಂಟ್ ನೀವೇ ತಗೊಂಡ್ರೆ 50 ರೂಪಾಯಿ ಅಣ್ಣ.
ಓಕೆ.
ಅಪ್ರೂವ್ ಮಾಡಿ ಕೊಡ್ತೀವಿ.
50 ರೂಪಾಯಿನೇ ಪಡ್ತಿದ್ದೆ, 50 ರೂಪಾಯಿ ತೊಗೊಂತಿದ್ರು.
50 ರೂಪಾಯಿ, 50 ರೂಪಾಯಿ.
ಹಾಂ,
ಅದು GS ಅಲ್ಲ, 50 ರೂಪಾಯಿ ಹಾಕ್ರಿ.
ಈಗ 100 ರೂಪಾಯಿ ತೊಗೊಂತಿದ್ರ ಅಂತ ಹೇಳಿದ್ರು.
ಇಲ್ಲ, 50 ರೂಪಾಯಿ.
ಇಲ್ಲ, 100 ರೂಪಾಯಿ ಇಸ್ಕೊಂತಿದ್ರಲ್ಲ ನಾನು
ಇಲ್ಲ, ಅದು ಎಲ್ಲ ಹೆಸರು ಎರಡು ಎರಡು ಮೂರು ಇರ್ತಾವಲ್ಲ.
ಅಲ್ಲ, ಈಗ ನೀವೇ 100 ರೂಪಾಯಿ ಪಡ್ತಿದ್ರ ಅಂತ ಹೇಳಿದ್ರಲ್ರಿ ಇವ್ರೆ.
ಅದೆಲ್ಲ ಇಸ್ಕೊಂಬಾರ್ದು. ನಮ್ಗೆ 100 ರೂಪಾಯಿ ಕೇಳಿದ್ರಿ ನೀವು.
ನೀವೇನು ಕೊಟ್ರ 100 ರೂಪಾಯಿನ? ನೀವು ದುಡ್ಡು 100 ರೂಪಾಯಿ ಕೊಟ್ರಾ ನೀವು? ಅದು ಯಾರ ಹತ್ರ 100 ರೂಪಾಯಿ ತೊಗೊಂಡ್ರಿ?
ಈ ತಿಂಗಳ ಲಾಸ್ಟ್ ಇರ್ಬೇಕು ಸರ್.
ಪಾಯ್ ಹೊಡ ನೀ చెప్పలేదు వాడు పాయ్ వాడు.
ಈ ತಿಂಗಳ ಲಾಸ್ಟ್ ಐತೆ ಸರ್. ತಿಂಗಳ ಐತೆ.
ಹ್ಞೂ,
ಇದು ಯಾರ್ದಣ್ಣ ಹೇಮಲತಾ?
ನಮ್ಮದು ಕೊಟ್ಟು 100 ರೂಪಾಯಿ
ಯಾವ ಊರಿಗೆ ಕೊಟ್ರಿ?
ಹ್ಞೂ,
వాడు ఫోన్ చేస్తాను వర్షి.
ಆಧಾರ್ ಕಾರ್ಡ್ ಇಲ್ಲ.
నువ్వు 50 రూపాయలు అండి మంది ఈ సైడ్ సైడ్ 50 అంటే
ಹ್ಞೂ, ಲೈವ್ చేద్దాం వీడియో చేద్దాం.
ಸ್ವಲ್ಪ నెక్స్ట్ వస్తుంది అందరు ఉండాలి ఏం
ವೆಡ್ಡಿಂಗ್ ಕಾರ್ಡ್ ಇದ್ರೆ ಕೊಡ್ರಿ ಭೀಮಾ ಚೀಟಿ.
50-50 ರೂಪಾಯಿ ಕೊಡ್ರಮ್ಮ ಇವರೇ.
ಅಣ್ಣ, 50 ರೂಪಾಯಿ ಅಣ್ಣ.
ಎಷ್ಟು 50-50 ತೊಗೊಳ್ರಿ, ಮತ್ತು 100 ರೂಪಾಯಿ ಕೇಳಿದ್ರಲ್ಲ.
ಇಲ್ಲ, 50 ಎರಡು ಅನ್ಕೊಂಡಿದ್ದೆ, ಒಂದೇ ಎರಡ.
ಅಲ್ಲ, ಈಗ ಒಂದೇ ಕೊಟ್ಟಿರೋದು ಅರ್ಜಿ ಇವರು ಈಗ
ಒಂದೇ
50 ರೂಪಾಯಿ ಕೊಡಿ.
ತಿದ್ದುಪಡಿಗೆ.
ಇಲ್ಲ, 100 ರೂಪಾಯಿ ಇಸ್ಕೊಂಡು ಹೋಗ್ತೀರಿ, ಆ ಥರ ಮಾಡಬೇಡ್ರಿ.
ಇಲ್ಲ ಇಲ್ಲ ಅಣ್ಣ, ಆಯ್ತು
ಹ್ಞೂ, ಮತ್ತೆ ಅದೇ ಸರ್ ನಂಬರ್ ಹೇಳಿ, ಫೋನ್ಪೇ ನಂಬರ್ ಹೇಳಿ.
ವೆಡ್ಡಿಂಗ್ ಕಾರ್ಡ್ ಎಲ್ಲ ಮದುವೆ ಪತ್ರ ಬರುತ್ತಲ್ಲ ಅದು.
ಅಣ್ಣ. ಫೋನ್ಪೇ ಇಲ್ಲ ಅಣ್ಣ, ತಂದು ಕೊಡೋಣ, ತಂದು ಕೊಡ, ಆಮೇಲೆ ಬಂದರೆ ಕೊಡು.
ಹಾಂ, 100 ರೂಪಾಯಿ ಇಸ್ಕೊಂಡು ಹೋಗ್ಬೇಡ್ರಿ. ಹಾಂ,
ವೆಡ್ಡಿಂಗ್ ಕಾರ್ಡ್ ಇಲ್ಲ ಅಲ್ಲಿ
ವೆಡ್ಡಿಂಗ್ ಕಾರ್ಡ್ ಇಲ್ಲ, ಪತ್ರ ಬರ್ತದೆ.
ಮೇಡಮಿಗೆ ತೋರಿಸಿ ಬರ್ರಿ.
ನಿಮ್ಮ ಹೆಸ್ರೇನು ಇವರು? ತಮ್ಮ ಹೆಸರು?
ಅಣ್ಣ ಭಾಷಾ.
ಭಾಷಾನ? ಏನಿದ್ರಿ ಇಲ್ಲಿ?
ಭಾಷಾ.
ಅಲ್ಲ, ಹೆಸರು ಏನಿದ್ರಿ?
ಆಪ್ರೇಟರ್.
ಆಪ್ರೇಟ್ರ್.
ಆಯ್ತು ಅಣ್ಣ, ಇಸ್ಕೋಣ.
ತೊಗೊಬೇಡ್ರಿ.
ಆಯ್ತು ಬಿಡೋಣ, ಇಸ್ಕೋಣ ಇಸ್ಕೋಣ ಬಿಡೋಣ.
ಅಲ್ಲ, ನೀವು ಸರ್ಕಾರದ ಸೇವೆ ಐತಲ್ಲ, ಉಚಿತವಾಗಿ ಮಾಡ್ಬೇಕು ನೀವು. 100 ರೂಪಾಯಿ ಮತ್ತೆ.
ಇಲ್ಲ ಅಣ್ಣ, ಫೀಸ್ ಇದು ಇಲ್ಲ ಅಣ್ಣ, ಸಂಬಳ ಇಲ್ಲ ಅಣ್ಣ.
ಅಲ್ಲ, ಸಂಬಳ ಇಲ್ಲ,
ಅದು ಮಾಡ್ಬಿಡ್ರಣ್ಣ.
ಸಂಬಳ ಇದ್ದು 100 ರೂಪಾಯಿ ತೊಗೊಂಡ್ರೆ?
ಸಂಬಳ ಇಲ್ಲದೆ ಹೆಂಗೆ ಮಾಡಕತ್ತೀರಿ ನೀವು?
ಇಲ್ಲ ಅಣ್ಣ, ಅದ್ರಾಗೆ ಪೇಪರ್ ಗೀಪರ್ ನಾವೇ ತರ್ಸ್ಕೊಳಕತ್ತೀವಿ ಹಂಗೆ.
ಅಲ್ಲ, ನೀವು ಮನೆಯಿಂದ ತರ್ತೀರಿ ನೀವು?
ಇಲ್ಲ, ಇದ್ರಾಗ ಏನು ಕಲೆಕ್ಟ್ ಮಾಡ
ಸರ್ಕಾರ ಕೊಡ್ತಾರೆ ಅದೆಲ್ಲ.
ಬೇರೆ ಹೋಗ್ಲಿಕ್ಕೆ.
ಇಲ್ಲ, ಬರ್ರಿ ಸಾರಿಗೆ ಹೇಳಿ ಬರ್ರಿ ಅಣ್ಣ.
ಸಾರಿ ಕೊಡ್ಬೇಕಾ?
ಇಲ್ಲ, ಸಾರಿಗೆ ಹೇಳಿ ಬರ್ರಿ ಅಂದೆ.
ಹ್ಞೂ, ಸಾರಿ ಯಾರು?
ಇಲ್ಲಾಂದ್ರೆ ಬರ್ರಿ ಒಳಗೆ ಬರ್ರಿ. ಬರ್ರಿ ಅಣ್ಣ, ನಿಮ್ಮಿಂದ ನನಗೆ ಒಳ್ಳೇದಾಕೈತೆ.
ಅಲ್ಲ, ಇರ್ಲಪ್ಪ. ಅಲ್ಲ, ಈಗ 100 ರೂಪಾಯಿ ಪಡ್ತಾ ಇದಾರೆ ಅಂತ
ನಾವು ಬಂದೀವಿ ಅಂದ್ರೆ
ಬಾಣ
ಕೇಳ್ತಾ ಇರೋದು.
ಮತ್ತೆ ಫುಲ್ ಇದಾಗುತ್ತೆ ನೋಡಿ ಮತ್ತೆ
ಇರಲಿ ಬಾಣ,
ಹ್ಞೂ,
ನಿಮಗೆ.
ಸ್ವಲ್ಪ ಒಳಗೆ ಬಾ ಹೇಳ್ತೇನೆ.
ಏನು ಹೇಳ್ತೀಯ? ಇಲ್ಲೇ ಕೇಳ್ರಿ. ಅಲ್ಲ, 100 ರೂಪಾಯಿ ಪಡ್ತಾ ಇದ್ದಾರೆ.
ಬಾ
ಎಲ್ಲಿಂದ ಬಂದ್ರೆ ಮಾತಾವೆಲ್ಲ?
ಇಲ್ಲ ಅಣ್ಣ.
ಯಾವ ರೀತಿ ಬಂದ್ರಿ? ಇದೆಲ್ಲ ತಿದ್ದುಪಡಿ ಕೊಟ್ಟಿದ್ರಿ ನೀವು?
ಅವ್ರ ಹತ್ರ ಅಲ್ಲ ಇವ್ರೆ, ಅವ್ರ ಹತ್ರ 100 ರೂಪಾಯಿ ಇಸ್ಕೊಂಡ್ರಿ ನೀವು
ಈ ತಿದ್ದುಪಡಿ ಕೊಡೋಕೆ ಎಲ್ಲ ಫ್ರೀ ಉಚಿತವಾಗಿ ಮಾಡಿಕೊಡ್ಬೇಕು, ಹೌದಾ? ನೀವು 100 ರೂಪಾಯಿ ಕೊಡ್ತಾ ಇದ್ದೀರಿ, 100 ರೂಪಾಯಿ ಆಗಲೇ ತೊಗೊಂಡಿದ್ದಾರೆ ಅವರು.
ಬಾಣ ಒಳಗೆ.
ಇರಲಿ ಇರಲಿ, ಪರವಾಗಿಲ್ಲ. ಇಲ್ಲಿ ಇಲ್ಲ ಇಲ್ಲ ಇಲ್ಲ, ನಾವು ಪಬ್ಲಿಕ್ಕೇ ಬಿಡ್ರಿ.
ಇಲ್ಲ ಅಣ್ಣ, ನಿನ್ನಿಂದ ನನಗೆ ಅದ ಅಲ್ಲಿ ಅಂದ್ರೆ ಅವರೇ ಹೋಗತ್ತಾರ, ಅವ್ರು ಕೇಸ್ ಹೇಳ್ದಾರ, ಅಲ್ಲಿ ಹೋಗತ್ತಾರ.
ಯಾರವರು? ಹಾಂ,
ಏನು ನಿಮ್ಮಿಂದ ನನಗೆ ಒಳ್ಳೇದಾಕೈತೆ, ಬರ್ರಿ ಸರ್.
ಅಲ್ಲ, ಒಳ್ಳೇದಾಗ್ತೈತೆ ನಮಗೆ, ಒಳ್ಳೇದಾಗಲ್ಲ, ಜನರಿಗೆ ಒಳ್ಳೇದಾಗಬೇಕು. ಅಲ್ಲ, 100 ರೂಪಾಯಿ ಪಡ್ತಾ ಇದ್ರಿ ಇಲ್ಲಿ.
ಆಯ್ತು ಅಣ್ಣ,
ನೋಡ್ರಿ ಮತ್ತೆ.
ಆಯ್ತು, 50 ರೂಪಾಯಿ ಕೊಡಕ್ಕೆ ಕೊಡಕ್ಕೆ ಚೀಟಿ.
ತಾವೆಲ್ಲಿಂದ ಬಂದಿರಿ ಇವ್ರೆ?
ಬಾಲಂಟಿ ಶಂಕರ್, 6ನೇ ವಾರ್ಡ್.
ಹೌದಾ? 100 ರೂಪಾಯಿ ಪಡಿತಿದ್ದಾರೆ ಇದ್ರು, ಉಚಿತವಾಗಿರೋದು, ತಿದ್ದುಪಡಿ ಕೊಡೋದು, ಹೌದಾ? 100 ರೂಪಾಯಿ ಕೊಡ್ತಾ ಇದ್ರಿ ನೀವು.
ನಾವೂ ಕೊಟ್ಟಿಲ್ಲ ಅಣ್ಣ.
ಹ್ಞೂ, ಅಲ್ಲ, ಇಸ್ಕೊಳ್ತಾ ಇದ್ರು 100 ರೂಪಾಯಿ ಕೇಳಿದ್ರಿ, ನಿಮ್ಮ ಮುಂದೆ ಕೇಳಿದ್ರಲ್ಲ ಅವರು. ಆಗಲೇ ಒಂದು ಇಬ್ಬರು ಮೂವರು ಕೊಟ್ಟೋದ್ರು. ಭಾಷೆ ಅಂತೇಳಿ ಚಲೋ.
ಆಯ್ತು ಅಣ್ಣ, 50 ರೂಪಾಯಿ ಕೊಡಕ್ಕೆ.
50-50 ರೂಪಾಯಿ ಕೊಡ್ರಿ. ಹಾಂ.
50 ರೂಪಾಯಿ ಕೊಡಲ್ಲ, 100 ರೂಪಾಯಿ.
ಕೊಡು, 50 ರೂಪಾಯಿ.
ಒಬ್ರು ಲೈವ್ చేద్దామా?